ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಇವತ್ತು ಹಸುಗಳನ್ನು ಕಳಿಸಿದ್ದೀವಿ. ಲೈವ್ ಆರಾಗಿದೆ, ನೆಟ್ವರ್ಕ್ ಬಹುತ್ ಕಮ್ಮಿ ಮನ್ನ. ಹ್ಞೂ ನೆಟ್ವರ್ಕ್ ಹಸುಗಳನ್ನು ಕಳ್ಸೋಕೆ ವ್ಯವಸ್ಥೆ ಮಾಡಿದ್ದೀವಿ. ಭಾಳ ಸುಸ್ತಾಗಿ ಇವತ್ತು ರೂಮಿಗೆ ಬಂದಿದ್ದೀವಿ. ಒಳ್ಳೆ ಒಳ್ಳೆ ಹಸುಗಳು ಅಂದರೆ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಅಂದರೆ ಏನು ಅಂತ ಈ ಸಲ ಸೌಂಡ್ ಕಮ್ ಕರೋ ಮನ್ನ, ಸೌಂಡ್ ಕಮ್ ಕರೋ ಲೈವ್ ಆರ. ಕ್ವಾಲಿಟಿ ಅಂದರೆ ಏನು ಅಂತ ನೋಡಿ. ಹಸುಗಳು ಬಂದಮೇಲೆ ಭಾಳ ಜನ ರಿಪ್ಲೈ ಮಾಡ್ಬೋದು ಯಾವ್ದು ಕ್ವಾಲಿಟಿ ಏನು ಎತ್ತ ಅಂಥೇಳಿ. ಸ್ನೇಹಿತರೆ, ನಾನು ಒಂದೇ ಮಾತು ಹೇಳೋದು, ಹಸುಗಳನ್ನು ಆಯ್ಕೆ ಮಾಡುವಾಗ ಎಷ್ಟು ವಿಷಯಗಳೇ ನಾವು ಗಮನ ಕೊಟ್ಟಿರ್ತೀವಿ ಅಂದರೆ ನಮಗೆ ಗೊತ್ತು. ಒಳ್ಳೆ ಹಸುಗಳು ಕರ್ನಾಟಕಕ್ಕೆ ಪ್ರತಿಯೊಂದು ಕಡೆಯೂ ತಲುಪಿಸ್ತಾ ಇದ್ದೀವಿ. ಈ ಸಲ ಬಂದು ಎಂಬತ್ತ ಐದು ಹಸುಗಳು ಬುಕ್ ಆಗಿದ್ದಾವೆ. ಎಂಬತ್ತೈದು ಹಸುಗಳು ಬುಕ್ ಆಗಿದ್ದರೆ ಸುಮ್ಮನೆ ಆಗಲ್ಲ. ಸೊ ಬಹಳ ಜನ ನಾನು ತರ್ತೀನಿ ಅಂತ ಹೋಗಿದ್ದಾರೆ, ಭಾಳ ಕಷ್ಟ ಅನುಭವಿಸ್ತಿದ್ದಾರೆ. ಮತ್ತು ಇಲ್ಲಿ ಬಂದು ಸಿಕ್ಕಿ ಸರ್ ನಯಾಜ್ ಸರ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಮಾಡಿ ಹಸುಗಳನ್ನು ಕೊಡ್ತಾಯಿದ್ದೀವಿ. ನೂರಾರು ಹಸುಗಳು, ಈಗ ಎಂಬತ್ತು ಹಸುಗಳನ್ನು ಕೊಡೋದು ತಮಾಷೆ ಮಾತಲ್ಲ, ನಿಮಗೆ ಗೊತ್ತಿದೆ. ಪ್ರತಿಯೊಬ್ಬರಿಗೂ ಸೆಲೆಕ್ಟ್ ಮಾಡಿದ ಹಸುಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ತಾಯಿದೆ. ಕ್ವಾಲಿಟಿ ಆದ ಹಸುಗಳು ಕಳಿಸ್ತಾ ಇದ್ದೀವಿ. ಡೈರಿ ಫಾರ್ಮ್ ಸಕ್ಸಸ್ಫುಲ್ಲಾಗಿ ಯಾವ ರೀತಿ ಮಾಡಬೇಕು, ಫೀಡು ನೋಡಿ, ಫೀಡ್ ಬಗ್ಗೆ ಭಾಳ ಕಾನ್ಸಂಟ್ರೇಷನ್ ಕೊಟ್ಟು ಫೀಡ್ ಸ್ಟಡಿ ರೆಡಿ ಮಾಡಿರೋದು. ಫೀಡನ್ನು ಯಾವ ರೀತಿ ಕೊಡಬೇಕು, ಯಾವ ರೀತಿ ಅದನ್ನು ಮೇಂಟೆನೆನ್ಸ್ ಮಾಡಬೇಕು. ಹಸುಗಳ ಸಾಕಾಣಿಕೆಯಲ್ಲಿ ಪ್ರಭು ಅವರೇ ನಮಸ್ಕಾರ. ಹಸುಗಳ ಸಾಕಾಣಿಕೆಯಲ್ಲಿ ಯಾವ ರೀತಿ ನಾವು ನೋಡಿಕೊಂಡ್ರೆ ಹಸುಗಳಲ್ಲಿ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ಮತ್ತು ಹಾಲಿನ ಇಳುವರಿ ಜಾಸ್ತಿ ಮಾಡೋಕ್ಕೆ ಏನು ಮಾಡಬೇಕು, ಕರುಗಳನ್ನು ಪಾಲನೆಯಲ್ಲಿ ಯಾವ್ಯಾವ ಅಂಶ ತಗೋಬೇಕು, ಪ್ರತಿಯೊಂದು ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಸೊ ಇದಕ್ಕೂ ಲೇವರಾಗೆ ಪ್ರತಿಯೊಂದು ತಿಳಿಸ್ತಾ ಹೋಗ್ತೀವಿ. ಯಾಕಂದರೆ ನೋಡಿ ಸ್ನೇಹಿತರೆ, ಡೈರಿ ಫಾರ್ಮ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಹಸುಗಳನ್ನು ಸಾಕೋದು, ಒಳ್ಳೆ ಹಸುಗಳನ್ನು ಕಳಿಸಿದ್ದೀನಿ, ಪ್ರತಿಯೊಬ್ಬರಿಗೂ ತಲುಪಿದ್ದೇವೆ. ಮತ್ತು ನಾನು ನಾಳೆ ಅಥವಾ ನಾಡಿದ್ದು ಹೊರಡ್ತಾ ಇದ್ದೀನಿ ಇಲ್ಲಿಂದ. ಸ್ನೇಹಿತರೆ, ಎಲ್ಲರಿಗೂ ಹಸುಗಳು ಬಂದಾಗ ಸಂತೋಷದಿಂದ ಹಸುಗಳನ್ನು ಹಾಂ ಕುಲ ಕುಲ ಚೋಳ ಕುಲ ಚೋಳ ಹಾಂ ಹಸುಗಳನ್ನು ತಂದಾಗ ಪ್ರತಿಯೊಬ್ಬರಿಗೂ ನಾನು ಮನ್ನ ಹಸುಗಳನ್ನು ತಂದಾಗ ನಾನು ನೂರು ನೂರು ಸಲ ಇವತ್ತು ಅಕೌಂಟಿಗೆ ಪೇಮೆಂಟ್. ನೆಟ್ವರ್ಕ್ ಇಶ್ಯೂ ಇದೆ, ಭಾಳ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ವಾಯ್ಸ್ ಕೇಳಿಸ್ತಾ ಇದೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ವಾಯ್ಸ್ ಕೇಳಿಸ್ತಾ ಇದ್ದರೆ ಎಸ್ ಅಂತ ಮಾಡಿ, ವಾಯ್ಸ್ ಕೇಳಿಸ್ತಾ ಇಲ್ಲ ಅಂದರೆ ಇಲ್ಲ ಅಂತ ಮಾಡಿ. ವಾಯ್ಸ್ ಕೇಳಿಸ್ತಾ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದ್ದರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಯಾವ ರೀತಿ ಹಸುಗಳನ್ನು ಆಯ್ಕೆ ಮಾಡಬೇಕು, ಪ್ರತಿಯೊಬ್ಬರಿಗೂ ಕ್ವಾಲಿಟಿ ಹಸುಗಳನ್ನು ಕೊಡೋದ್ರ ಜೊತೆಗೆ ಒಳ್ಳೆ ಫೀಡು, ಒಳ್ಳೆ ಮೇವು, ನಿಮಗೆ ಸೈಲೇಜು, ಪ್ರತಿಯೊಂದ್ರ ಬಗ್ಗೆನೂ ನಾಲೆಜ್ ಕೊಟ್ಟು ಹಸುಗಳನ್ನು ಸಾಕಬೇಕು ಅಂತ ಹೇಳಿದ್ರೆ ಆ ಟ್ರೈನಪ್ ಮಾಡಿ ಹಸುಗಳನ್ನು ಕೊಟ್ಟಿದ್ದೀವಿ. ವಾಯ್ಸ್ ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ಮತ್ತೆ ಲೈವಿಗೆ ಬರ್ತೀನಿ ನೋಡಿ.